ಅನ್ನುವಂಥದ್ದು ಗಮನಿಸಬೇಕಾಗಿರುವಂಥ ವಿಚಾರ. ನೋಡೋಕೆ ಸಿಕ್ಕಾಪಟ್ಟೆ ಸಿಂಪಲ್ ವ್ಯಕ್ತಿ, ಆದ್ರೆ ಮಾಡೋದು ಮಾತ್ರ ಕೋಟಿ ಕೋಟಿ ಡೀಲು. Bhoovi nigama ದ ಅಧ್ಯಕ್ಷ ರವಿಕುಮಾರ್ ಅಂತಿಂತ ಮನುಷ್ಯ ಅಲ್ಲ ಬಿಡಿ. ಯಾಕಂತಂದ್ರೆ ಆಫೀಸ್ನಲ್ಲೇ ಗೋಲ್ಮಾಲ್ ಮಾಡ್ತಾರೆ, ಬಹಳ ಓಪನ್ ಆಗೇನೆ ಕೋಟಿ ಕೋಟಿ ಡೀಲ್ ಮಾಡ್ತಾರೆ. ಆಮೇಲೆ ನೋಡೋರ್ ಕಣ್ಣಿಗೆಲ್ಲ ಹೇಗೆ ಕಾಣ್ತಾರೆ, ರವಿಕುಮಾರ್ ಬಹಳ ತುಂಬಾ ಸಿಂಪಲ್ ಮನುಷ್ಯ ಕಣಪ್ಪ, ಕೋಟಿ ಕೋಟಿ ಹಗರಣ ಮಾಡಿದ್ರು ಕೂಡ ಕಾರಲ್ಲಿ ಓಡಾಡಲ್ಲ. ಈ ಕಾರಲ್ಲಿ ಓಡಾಡಿದ್ರೆ ಏನ್ ಅನ್ಕೋತಾರೆ, ಇವ್ರು ಓಡಾಡೋದು ಬೈಕಲ್ಲಿ. ಹುಟ್ಟೂರು ಶಿವಮೊಗ್ಗ ಜನರಿಗೆ ಇವರು ಸೀದಾ ಸಾದಾ ಮನುಷ್ಯನ ರೀತಿ ಪೋಸ್ ಕೊಡ್ತಾರೆ. ಕಾರನ್ನ ಬಿಟ್ಟು ಬೈಕ್ನಲ್ಲಿ ಓಡಾಡ್ತಾರೆ. Bhoovi nigama ದ ಅಧ್ಯಕ್ಷರು ಬೈಕ್ನಲ್ಲಿ ಓಡಾಡೋ ರವಿಕುಮಾರ್ ಶಿವಮೊಗ್ಗ ಜನರಿಗೆ ಬಹಳ ಸಿಂಪಲ್ ಮನುಷ್ಯ. ಎಷ್ಟು ಒಳ್ಳೆ ಆಫೀಸರು ನೋಡಿ, ಬೈಕಲ್ಲಿ ಓಡಾಡ್ತಾರೆ, ಪಾಪ ಲಂಚ ಕೇಳಲ್ಲ. ನೋಡಿದವ್ರು ಹಾಗೇನೆ ಮಾತಾಡೋದು. ಯಾಕಂತಂದ್ರೆ ಯಾರು ಲಂಚ ತಗೋತಾ ಇರ್ತಾರೆ, ಡೀಲ್ ಮಾಡ್ಕೋತಾ ಇರ್ತಾರೆ, ಬೇರೆ ಬೇರೆ ಥರದಲ್ಲಿ ಇನ್ಕಮ್ ಸೋರ್ಸ್ ಹುಟ್ಟಿಸ್ಕೊಳ್ತಾರೆ, ಅಂಥವ್ರು ಏನು ಮಾಡ್ತಾರೆ, ಬೇಕಾಬಿಟ್ಟಿ ಆಸ್ತಿ ಮಾಡ್ತಾರೆ, ಎಲ್ಲಿ ಬೇಕೋ ಲ್ಯಾಂಡ್ಗಳು ತಗೋತಾರೆ, ಕಾರು ಬಂಗ್ಲೆ ಎಲ್ಲ ಕೂಡ ತಗೋತಾರೆ. ಆದರೆ ರವಿಕುಮಾರ್ ಹಾಗಲ್ಲ, ಭಾಳ ಸಿಂಪಲ್ ಮನುಷ್ಯ. ನೋಡೋರೆಲ್ಲ ಅವ್ರು ಬೈಕಲ್ಲಿ ಓಡಾಡ್ತಾ ಇದ್ರೆ ನೋಡ್ರಿ ಎಷ್ಟೆಲ್ಲ ಕೆಲಸ ಮಾಡ್ತಾ ಇದ್ರು, ಬೈಕಲ್ಲಿ ಹೇಗೆ ಓಡಾಡ್ತಾ ಇದ್ದಾರೆ, ಭಾಳ ಸಿಂಪಲ್ ಮನುಷ್ಯ, ಇದೇ ಥರ ಮಾತನಾಡ್ಕೋತಾ ಇದ್ರು. Bhoovi nigama ದ ಲಂಚ ಅವತಾರದಲ್ಲಿ ರವಿಕುಮಾರ್ ಅಸಾಮಾನ್ಯ ಮನುಷ್ಯ. ಈತನ ಕರ್ಮಕಾಂಡವನ್ನ ನೋಡಿ ಈಗ ಶಿವಮೊಗ್ಗದ ಜನ ಅನ್ಕೋತಾ ಇರ್ತಾರೆ, ಅಲ್ಲ ಬೈಕಲ್ಲಿ ಓಡಾಡ್ತಾ ಇದ್ರು ಈತ ಏನು ಮಾಡ್ತಾ ಇಲ್ಲ ಅಂತ ನಾವು ಅನ್ಕೋತಾ ಇದ್ವಲ್ಲ, ನೋಡ್ದ ಎಂಥ ಮನುಷ್ಯ ಇರಬೇಕು, ಅಸಾಮಾನ್ಯ ವ್ಯಕ್ತಿ ಕಣ್ರಿ ಈತ ಅಂತ ಬಹುಶಃ ಈಗ ಮಾತಾಡ್ಕೋತಾರೆ. ಯಾಕಂತಂದ್ರೆ ಎಲ್ರಿಗೂ ಕೂಡ ಸಹಜವಾಗಿ ಅನ್ಸುವಂಥ ಕಾಮನ್ ಒಪಿನಿಯನ್ ಬರುತ್ತೆ. ಆಮೇಲೆ ಹಿಂದೆ ಬೇರೆ ಒಂದ್ಸಲ ಕೇಸ್ ಕೂಡ ದಾಖಲಾಗಿದೆ ಅನ್ನೋ ಅನ್ನುವಂಥದ್ದು ಗಮನಿಸಿದ್ರೆ ಹಿಂದೆಯಿಂದಲೂ ಕೂಡ ಈ ಥರದ್ದು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ಕೆಲವೊಂದಿಷ್ಟು ಹೊರಗಡೆ ಬಂದಿದೆ, ಕೆಲವೊಂದಿಷ್ಟು ಹೊರಗಡೆ ಬಂದಿಲ್ಲ ಅನ್ನುವಂಥದ್ದು ಜನರು ಸಹಜವಾಗಿ ಮಾತಾಡ್ಕೋತಾರೆ. ಈಗೇನೋ ವಿಡಿಯೋ ಸಿಕ್ತು, ಅದಕ್ಕೆ ಸಂಬಂಧಪಟ್ಟಂಥ ವಿಚಾರ ಅವರು ಅದರಲ್ಲಿ ಮಾತಾಡಿದ್ದಾರೆ, ರೆಡ್ ಹ್ಯಾಂಡಾಗಿ ಸಿಗಾಕೊಂಡಿದ್ದಾರೆ. ಆಮೇಲೆ ನಾನೀಗ ಲಂಚ ಕೇಳಿಲ್ಲ ಮತ್ತೊಂದು ಅಂತಂದ್ರು ಅಲ್ಲಿ ಮಾತಾಡಿರೋದು, ಪರ್ಸೆಂಟೇಜ್ ವಿಚಾರ ಹೇಳಿರೋದು, ಕೋಟಿ ಕೋಟಿ ಡೀಲ್ ಮಾಡ್ತಾ ಇರೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅವ್ರು ಏನೇ ಹೇಳ್ಬೋದು, ಆದರೂ ಕೂಡ ಇಷ್ಟು ದಿನ ಬಹಳ ಸಿಂಪಲ್ ಮನುಷ್ಯ, ಸೀದಾ ಸಾದಾ ಮನುಷ್ಯ ಅಂತ ಅನ್ಕೊಳ್ತಾ ಇದ್ದಂತಹ ಶಿವಮೊಗ್ಗದ ಜನ ಒಂದು ಕ್ಷಣ ಈತನ ಈ ಕರ್ಮಕಾಂಡವನ್ನ ನೋಡಿ ಈಗ ಬೆಚ್ಚಿ ಬಿದ್ದಿರ್ತಾರೆ. ಯಾಕಂತಂದ್ರೆ ಕಾರಲ್ಲಿ ಓಡಾಡ್ತಾ ಇರಲಿಲ್ಲ, ಓಡಾಡ್ತಾ ಇದ್ದಿದ್ದು ಬೈಕಲ್ಲಿ.
ಅಂದರೆ ಭಾಳ ಸಿಂಪಲ್ ಆಗಿರ್ತಾಯಿದ್ರು. ಆಮೇಲೆ ಹಾಕ್ತಾ ಇರುವಂಥ ಬಟ್ಟೆ ಆಗಿರ್ಬೋದು, ಫೋಟೋದಲ್ಲೆಲ್ಲ ನೋಡ್ತಾ ಇದೀವಲ್ಲ, ಭಾಳ ಸಿಂಪಲ್, ನೀಟಾಗಿ ಡಿಸಿಪ್ಲಿನ್ ಆಗಿ ಒಂದು ಫಾರ್ಮಲ್ಸ್ ಬಟ್ಟೆ ಹಾಕ್ಕೊಂಡು, ಒಂದು ಸಿಂಪಲ್ ಆಗಿ ಒಂದು ಚ ಚಪ್ಪಲ್ ಹಾಕ್ಕೊಂಡು ಬೈಕಲ್ಲಿ ಬರೋದು, ಬೈಕಲ್ಲಿ ಹೋಗೋದು, ಈ ಥರ ಮಾಡ್ತಾಯಿದ್ರು. ಆಮೇಲೆ ಇನ್ನೊಂದಷ್ಟು ವಿಚಾರಗಳು ಇವರು ಹಿನ್ನೆಲೆ ಕೂಡ ನಾವು ನೋಡ್ತಾ ಇದ್ವಲ್ಲ, ಹೇಗೆ ಹೇಗೆ ಈ Bhoovi nigama ಅಧ್ಯಕ್ಷ ಸ್ಥಾನ ಇವ್ರಿಗೆ ಸಿಕ್ಕಿದ್ದು ಅಂತ. ಅಲ್ಲಿ ಟಿಕೆಟ್ ವಂಚಿತರಾದರು ಅನ್ನುವಂಥ ಕಾರಣಕ್ಕಾಗಿ ಇವರಿಗೆ Bhoovi nigama ಅಧ್ಯಕ್ಷ ಸ್ಥಾನ ಒಲಿಯುತ್ತೆ. ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಕೂಡ ಎಷ್ಟು ಈ ಥರದ ಡೀಲ್ ಮಾಡಿದಾರೋ, ಎಷ್ಟು ಕಮಿಷನ್ ತಗೊಂಡಿದಾರೋ, ಆಮೇಲೆ ಆ ಕಮಿಷನ್ನ ಹೇಗೆ ಡಿವೈಡ್ ಮಾಡಿದಾರೋ, ಈ ಥರದ್ದೆಲ್ಲ ವಿಚಾರಗಳನ್ನ ಸಹಜವಾಗಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗುತ್ತೆ. ಈಗ ನೋಡಿ, ಒಬ್ಬ ವ್ಯಕ್ತಿ ಒಂದು ನೂರು ಒಳ್ಳೆ ಕೆಲಸ ಮಾಡಿರಲಿ, ಒಂದೇ ಒಂದು ಕೆಟ್ಟ ಕೆಲಸ ಮಾಡಲಿ, ಬೇಗ ಐಡೆಂಟಿಫೈ ಮಾಡ್ತಾರೆ. ಆಮೇಲೆ ಈಗ ರವಿಕುಮಾರ್ ವಿಚಾರದಲ್ಲಿ ಕೂಡ ಅದೇ, ಈಗ ಹಿಂದೆ ಅವ್ರ ವಿರುದ್ಧ ದಾಖಲಾಗಿದ್ದಂಥ ದೂರೇನಿದೆ, ಈಗ ಅದಕ್ಕೆ ಮುಂದುವರೆದ ಭಾಗ ಅನ್ನುವಂಥ ನಿಟ್ಟಿನಲ್ಲಿ ಈಗ ಸಿಕ್ಕಿರುವಂಥ ಈ ವಿಡಿಯೋ ಏನಿದೆ, ಈಗ ಜನ ಸಹಜವಾಗಿ ಮಾತಾಡ್ಕೋತಾರೆ. ಅಂದರೆ ಇಷ್ಟು ಟೈಮಲ್ಲಿ ಈತ ಎಷ್ಟೆಷ್ಟು ಲಂಚ ಇಸ್ಕೊಂಡಿರ್ಬೇಡ, ಎಷ್ಟು ಡೀಲ್ ಮಾಡಿರಬೇಡ ಅಂತೇಳಿ.